ಪತ್ನಿಗೆ ಸೋಫಾ ಕೊಡಿಸಿದ ಕಾರಣಕ್ಕೆ ಯುವಕನೊಬ್ಬ ಆತ್ಮ*ಹ*ತ್ಯೆ ಮಾಡಿಕೊಂಡಿರುವ ಘಟನೆ ಗುಡಿಬಂಡೆ ತಾಲೂಕಿನ ಹಂಪಸಂದ್ರ ಗ್ರಾಮದಲ್ಲಿ ನಡೆದಿದೆ. ಇಪ್ಪತ್ತೇಳು ವರ್ಷದ ಗಗನಶಂಕರ್ ಎಂಬಾತ ಆತ್ಮ*ಹ*ತ್ಯೆ ಮಾಡಿಕೊಂಡ ಯುವಕನಾಗಿದ್ದು, ಈತ ಗುಡಿಬಂಡೆ ತಾಲೂಕಿನ ಹಂಪಸಂದ್ರ ಗ್ರಾಮದ ನಿವಾಸಿಯಾಗಿದ್ದಾನೆ ಹಾಗೂ ಈತನಿಗೆ ಮದುವೆಯಾಗಿ ಪತ್ನಿ ಕೂಡ ಇದ್ದಾಳೆಂದು ತಿಳಿದು ಬಂದಿದ್ದು, ಅಕ್ರಮ ಸಂಬಂಧ ಹೊಂದಿದ್ದ ಈತ ಪ್ರಿಯತಮೆಯ ಕೋಪಕ್ಕೆ ಗುರಿಯಾಗಿ ವಾದ ವಿವಾದ ನಡೆದು ಪೆಟ್ರೋಲ್ ಸುರಿದುಕೊಂಡು ಆತ್ಮ*ಹ*ತ್ಯೆ ಮಾಡಿಕೊಂಡಿರುವುದಾಗಿ ತಿಳಿದು ಬಂದಿದೆ. ಗಗನಶಂಕರ್ ತನ್ನ ಪತ್ನಿಗಾಗಿ ಇತ್ತೀಚೆಗೆ ಸೋಫಾವೊಂದನ್ನ ಖರೀದಿಸಿದ್ದ. ಇದರಿಂದ ಕೆರಳಿದ ಆತನ ಪ್ರಿಯತಮೆ ಆಕ್ಷೇಪ ವ್ಯಕ್ತಪಡಿಸಿ ಗಗನಶಂಕರ್ನನ್ನ ತನ್ನ ಮನೆಗೆ ಕರೆಯಿಸಿಕೊಂಡಿದ್ದಾಳೆ. ಈ ವೇಳೆ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ದೊಡ್ಡ ಗಲಾಟೆಯೇ ನಡೆದಿದೆ ಎನ್ನಲಾಗಿದೆ. ಇನ್ನು ಗಲಾಟೆಯ ಭರದಲ್ಲಿ ಗಗನಶಂಕರ್ ಬೆಂಕಿಗೆ ಆಹುತಿಯಾಗಿದ್ದು ಗಂಭೀರವಾಗಿ ಸುಟ್ಟು ಕರಕಲಾಗಿದ್ದ. ಕೂಡಲೇ ಆತನನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಗಗನಶಂಕರ್ ಅಲ್ಲಿಯೇ ಕೊನೆಯುಸಿರೆಳೆದಿದ್ದಾನೆ.
ಇವರು ನಮಗೆ ನಮ್ಮ ಚಿಕ್ಕ ಮಾವನ ಮಗ. ಅವು ಆ ಹುಡುಗಿನ ಜಾಸ್ತಿ ದಿನ ಆಯ್ತು ಮಾತಾಡಿ. ಇವ್ರು ಏನು ಮಾಡಿದ್ದಾರೆ ಅಂದರೆ, ಚೆನ್ನಾಗಿ ಮನೆಯಲ್ಲಿ ಹೆಂಡ್ತಿನ ನೋಡ್ಕೊತ ಇರ್ತಾನೆ, ಮಗ ಮಗನೂ ನೋಡ್ಕೊತ ಇದ್ದ. ನೆನ್ನೆ ಎಲ್ಲ ಸೋಫಾ ಸೆಟ್ ಹಾಕೊಂಡು ಬಂದವನೇ, ಇವಳ್ಗೆ ಇಡ್ಸಿಲ್ಲ ಅದು.
ಹ್ಮ್ ಹ್ಮ್
ಫೋನ್ ಮಾಡಿಬಿಟ್ಟು ಕರೆಸ್ಬಿಟ್ಟು ಅವನ್ನ ಅವ್ರ ಮನೆಯಲ್ಲಿ ಅವಳುನು ಅವಳ ಗಂಡ ಇಬ್ಬರು ಇದ್ದಾರೆ.
ಹ್ಮ್ ಹ್ಮ್
ಇವನ್ನ ಹೋಗೋಷ್ಟೊತ್ತರಲ್ಲಿ ಪೆಟ್ರೋಲ್ ಹಾಕ್ಬಿಟ್ಟು ಬೆಂಕಿ ಹಚ್ಬಿಟ್ಟವ್ರೆ.
ಹ್ಮ್
ಯಾಕೆ ತರಬೇಕು ಆಗಿತ್ತು ಏನು?
ಹ್ಮ್
ಅವನ ಗಂಡ ಸಹ ಇದರಲ್ಲಿ ಅವ್ರಿಗೆ ಇವನಿಗೆಲ್ಲ ಚೆಂದಿ ಇತ್ತು.
ಹ್ಮ್
ಈ ಅಮ್ಮ ಮಾಡ್ತಾ ಇರೋ ತಪ್ಪುಗಳೆಲ್ಲ ಅವನಿಗೂ ಗೊತ್ತು, ಗಂಡನಿಗೂ ಸಹ.
ಹ್ಮ್
ಆದರೂ ಸಹ ಮನೆಯಲ್ಲಿ ಇಕ್ಕೊಂಡು ಅವ್ರ ಎಂಜಾಯ್ ಅವ್ರು ಮಾಡ್ಕೊತ ಇದ್ರು ಸರ್.
ಹ್ಮ್
ಮತ್ತೆ ಇವಾಗ ನೆನ್ನೆ ಕರ್ಸ್ಕೊಂಡ್ಬಿಟ್ಟು ಪೆಟ್ರೋಲ್ ಹಾಕ್ಬಿಟ್ಟು ಬೆಂಕಿ ಹಚ್ಚಿ ಹಚ್ಚಾಕವ್ರೆ. ಬಿ ವಿ ಅವ್ರ ಮನೆಯಲ್ಲೇ ಸರ್, ಬಿ ವಿ ಅಂತ
ಹ್ಮ್
ಹೆಸರು ಬಂದು ವೆನ್ನೆಲ ಅಂತ, ಎಲ್ಲರೂ ಬಿ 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 ಅಂತ ಕರೀತಾ ಇದ್ರು.
ಹ್ಮ್
ಆ ಹುಡುಗಿ ಬಂದು ಮುಸ್ಲಿಂ ಹುಡುಗಿ.
ಹ್ಮ್ ಹ್ಮ್
ನಮ್ಮ ಮನೆಗಳಲ್ಲಿ ಮದು ಮದುವೆ ಮಾಡ್ಕೊಂಡಿರೋದು.
ಹ್ಮ್
ನಮ್ಮ ಮನೆಗಳಲ್ಲಿ ಮದುವೆ ಮಾಡಿಕೊಂಡು ಅಂಥ ಕೆಲಸ ಮಾಡಿದ್ದಾರೆ ಸರ್ ಅವರು.
ಅವರಿಬ್ಬರಿಗೂ ಯಾವ ಇದ್ನಾ ಹೆಂಗೆ?
ಹೋಗ್ತಾ ಹೋಗ್ತಾ ಇರ್ಲಿಲ್ಲ ಮುಂಚೆ. ಮಾತಾಡ್ತಾ ಇರೋದು ನಮಗೂ ಗೊತ್ತು.
ಹ್ಮ್
ಆದರೂ ನಾವು ಕೇಳ್ತಾ ಇದ್ದೆ ನನ್ನ, ಏನಪ್ಪ ಏನು ಮಾಡ್ತಾ ಇದೀಯಾ, ಇಂಥ ಕೆಲಸ ಎಲ್ಲ ಮಾಡಬೇಡ, ನಿನಗೂ ಒಂದು ಮಗು ಐತೆ ಅಂತ ಹೇಳ್ತಾ ಇದ್ರೆ ನಾನು, ಇಲ್ಲಮ್ಮ ನೀನು ನನ್ನ ತಾಯಿ ಆದಮೇಲೆ ನಾನು ನೀನು ನನ್ನ ತಾಯಿ ಅಂತವಳು, ನಿನ್ನ ಮಾತು ಕೇಳ್ತೀನಿ ನಾನು ಅಂತ ಹೇಳ್ತಾ ಇದ್ರು ಹೇಳ್ತಾ ಇದ್ನ ಅವನು.
ಹ್ಮ್ ಹ್ಮ್ ಹ್ಮ್
ಆದರೂ ಮಾತಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೆನ್ನೆ ಮನೆಗೆ ಕರ್ಸ್ಕೊಂಡು ಹಂಗೆ ಮಾಡವ್ರೆ ಸರ್ ಅವರು.
ಎಷ್ಟೊತ್ತಲ್ಲಿ ಆಗಿರೋದು?
ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಮನೆ ಕರ್ಸ್ಕೊಂಡು?
ಪೆಟ್ರೋಲ್ ಹಾಕ್ಬಿಟ್ಟು ಬೆಂಕಿ ಹಚ್ಚವ್ರೆ.
ಎಷ್ಟೊತ್ತಲ್ಲಿ ನಡೆದಿರೋದು ಘಟನೆ ಇದು?
ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ಸರ್, ಬೆಳಿಗ್ಗೆ.
ಬೆಳಗ್ಗೆ.
ಮತ್ತೆ ಬಾಡಿ ಎಲ್ಲಿ ಸಿಕ್ಕಿತ್ತು, ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನಾವೆಲ್ಲ ಕೆಲ್ಸಕ್ಕೆ ಹೋಗಿದ್ವಿ ಸರ್.
ಹಾಂ, ಹಾಸ್ಪಿಟ್ಲಿಗೆಲ್ಲ ಯಾರು ಕರ್ಕೊಂಡು ಹೋದ್ರು?
ನಾವು ಅಲ್ಲಿ
ಹಾಸ್ಪಿಟ್ಲೆಲ್ಲ.
ನನ್ನ ತಂಗಿ ಅವರೇ ಕರ್ಕೊಂಡು ಹೋದ್ರು ಸರ್.
ಹ್ಞೂ
ನೋಡಿಕೊಂಡು ಫೋನ್ ಮಾಡಿದ್ನಂತೆ, ನನ್ಗೆ ಯಾರೋ ಹಿಂಗೆ ಬೆಂಕಿ ಹಚ್ಚಾಕವ್ರೆ ಅಂತ.
ಹ್ಞೂ
ಹಂಗೆ ಬಂದುಬಿಟ್ಟು ಕೆರೆಯಲ್ಲಿ ಬಿದ್ದು ಕಟ್ಟೆ ಮೇಲೆ ಅವು ಅವರೇ ಹೇಳಿದ್ರು ಸರ್ ನಮಗೆಲ್ಲ.
ಹ್ಞೂ ಹ್ಞೂ
ಘಟನೆ ನಡೆದ ವೇಳೆ ಗಗನಶಂಕರ್ ತಾನೇ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ ಎಂದು ಒಂದು ವಾದ ಕೇಳಿಬಂದಿದೆ. ಆದರೆ ಮೃತನ ಪೋಷಕರು ಇದನ್ನ ಸಂಪೂರ್ಣವಾಗಿ ತಳ್ಳಿಹಾಕಿದ್ದಾರೆ. ಇದು ಆತ್ಮಹತ್ಯೆಯಲ್ಲ, ಕೊಲೆಯಾಗಿದೆ. ಪ್ರಿಯತಮೆ ಮತ್ತು ಆಕೆಯ ಗಂಡ ಸೇರಿ ಗಗನಶಂಕರ್ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕೊಂದಿದ್ದಾರೆ ಹೀಗಂತ ಮೃತನ ಪೋಷಕರು ಆರೋಪಿಸಿದ್ದಾರೆ. ಈ ಸಂಬಂಧ ಮೃತನ ಪೋಷಕರು ಪ್ರಿಯತಮೆ ಹಾಗೂ ಆಕೆಯ ಪತಿ ವಿರುದ್ಧ ಗುಡಿಬಂಡೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಏನೋ ಫೋನ್ ಮಾಡಿ
ಹ್ಞೂ
ಇಬ್ಬರು ಸಾಯ್ಬೇಕು ಬಾ ಅಂತ ಮನೆಗೆ ಕರೆಸಿದ, ಕರೆಸ್ಕೊಂಡಿದ್ದ ಇದು ಅಂತ ಗೊತ್ತು.
ಹ್ಞೂ ಹ್ಞೂ
ಇವನು ಪೆಟ್ರೋಲ್ ಎತ್ಕೊಂಡೋಗಿ ಆ ಹುಡುಗಿನ ಹಾಕ್ದನ ಇವನೇ ಅಂದ್ಕೊಂಡ, ಅದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಒಟ್ಟಲ್ಲಿ ಹ್ಞೂ
ಆ ಹುಡುಗಿ ಇವಾಗ ಅವ್ನು ಡೆತ್ ಆಗಿದ್ದಾನೆ ಅಂತ ಗೊತ್ತಾದ್ರೇ ಮನೆಯಲ್ಲಿ ಅವರೇ ಟಿ ವಿ ಗ್ಲಾಸು ಎಲ್ಲ ಅವು ಅವರೇ ಇದು ಇದು ಮಾಡಿಕೊಂಡು ಇವು ಹೆಂಗಸ್ರು ಮಾಡಿದ್ದಾರೆ.
ಹ್ಞೂ
ನಾವು ಅವ್ರು ಮಾ ಈ ಗಲಾಟೆ ಮಾಡ್ತಾಯಿದ್ದಾರೆ.
ಈಗ.
ಅನುಮಾನ ಏನಿಲ್ಲ ಸರ್, ಅವ್ನ ಸಾವಿಗೆ ಅವರೇ ಕಾರಣ.
Satish Babu, C T V news, Gudibande.